ಎರಡು ಕ್ಷೇತ್ರದಲ್ಲಿ ನಿಂತು ಸೋತು ಮಣ್ಮುಕ್ಕಿ ಇವತ್ತಿಲ್ಲಿ ಬಂದಿದ್ದಾರೆ. ನಾನ್ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಕೂಡ ಸೋಲಿಸ್ಬೇಕು. ಇವತ್ತು ಕಣ್ಣೀರ್ ಹಾಕೊಂಡು ಹೇಳ್ತೀರಿ, ಪ್ರತಿ ಚುನಾವಣೆಯಲ್ಲಿ ಕಣ್ಣೀರ್ ಅದು ಎಲ್ಲಿಂದ ಬರುತ್ತೋ ನನಗೆ ಗೊತ್ತಿಲ್ಲಪ್ಪ, ಯಾವ ಬಾಟ್ಲಿ ಇಟ್ಕೊಂಡಿರ್ತಾರೋ ಜೇಬಿನಲ್ಲಿ ನನಗೆ ಗೊತ್ತಿಲ್ಲ. ಇವತ್ತು ನಿಮ್ಗೆ ಹೊಟ್ಟೆ ಉರಿ ಇರ್ಬೋದು, ಆ ಗ್ಯಾರಂಟಿ ಯಶಸ್ಸಾಗಿದೆ ಅಂತೇಳಿ ಹೊಟ್ಟೆ ಉರಿ ಇರ್ಬೋದು. ಅವರೆಲ್ಲ ಕೆಟ್ಟ ಹೋಗಿದ್ದಾರಂತೆ ನಮ್ಮ ತಾಯಂದಿರು ಸಹೋದರಿಯರು. ಈ ಲೋಕಸಭೆಯಲ್ಲಿ ಧರ್ಮ ಒಂದ್ ಕಡೆ ಆದ್ರೆ ಅಧರ್ಮ ಮತ್ತೊಂದು ಕಡೆ ನಿಲ್ತಾ ಇದೆ ಅನ್ನೋದನ್ನ ಜನ ತೀರ್ಮಾನ ಮಾಡಬೇಕಾಗಿರ್ತಕ್ಕಂತ ಈ ಚುನಾವಣೆ. ಸುಳ್ಳನ್ನ ಮಾರಾಟ ಮಾಡಿ ಈ ದೇಶದ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಂತವರು ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಈ ದೇಶದಲ್ಲಿ ನಾವು ಒಂದು ಪಾಠ ಕಲಿಸ್ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಾವು ಸುಳ್ಳು ಹೇಳ್ತಕ್ಕಂತ ಅಗತ್ಯತೆ ನಮಗಿಲ್ಲ. ಕ್ಷೇತ್ರದಲ್ಲಿ ಗೆದ್ದು ಹೋಗಿ ಡೆಲ್ಲಿನಲ್ಲಿ ಮನೆಯಲ್ಲಿ ಮಲ್ಕೊಂಡ್ರೆ ಬಿಟ್ರೆ ಯಾವುದೇ ಪ್ರಶ್ನೆಯನ್ನ ಲೋಕಸಭೆಯಲ್ಲಿ ಕೇಳಲಿಲ್ಲ. ಇಪ್ಪತ್ತೈದು ವರ್ಷ ಲೋಕಸಭೆಯಲ್ಲಿ ನಮ್ಮನ್ನ ಪ್ರತಿನಿ ಪ್ರತಿನಿಧಿಸಿ ಹಾಳು ಮಾಡ್ಬಿಟ್ರಲ್ರಿ. ಅವರ ಅಭ್ಯರ್ಥಿಯನ್ನ ಕರ್ಕೊಂಡು ಬರ್ತಾರೆ. ಯಾರು ಅಭ್ಯರ್ಥಿ? ನಮ್ ಜಿಲ್ಲೆಗೆ ಸಂಬಂಧ ಇಲ್ಲ, ಯಾವುದೇ ರೀತಿ ನಮ್ಮ ಜಿಲ್ಲೆಗೆ ಸಂಬಂಧ ಇಲ್ಲ, ಯಾವ ಅಭಿವೃದ್ಧಿ ಕೆಲಸವನ್ನ ನಮ್ಮ ಜಿಲ್ಲೆಗೆ ಮಾಡ್ಲಿಲ್ಲ. ಸನ್ಮಾನ್ಯ ಮುದ್ದನ್ಮೇರು ಸಿದ್ದರಾಮಯ್ಯನವ್ರ ಮೇಲೆ ನಾನು ಗೆದ್ದು ಬಿಡ್ತೀನಿ ಅಂತೇಳಿ ಇಲ್ಲಿಂದ ಬೆಂಗಳೂರಿಂದ ಹೋದ್ರು ಸಿದ್ದರಾಮಯ್ಯನವ್ರ ಮೇಲೆ ನಿಂತ್ಕೊಂಡು. ಅದೇ ನಮ್ಮ ಪುಟ್ಟರಂಗ ಶೆಟ್ಟರ್ ಮೇಲೆ ಹೋಗಿ ಅಲ್ಲಿ ನಿಂತ್ಕೊಂಡು ಎರಡು ಕ್ಷೇತ್ರದಲ್ಲಿ ನಿಂತು ಸೋತು ಮಣ್ಮುಖಿ ಇವತ್ತಿಲ್ಲಿ ಬಂದಿದ್ದಾನೆ. ನಾನ್ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಕೂಡ ಸೋಲಿಸ್ಬೇಕು, ಬೇರೆ ಊರಿಗೆ ಹೋಗ್ಬೇಕು ನಿಂತ್ಕೊಳಕ್ ತಿರ್ಗಾ ಅವ್ರು. ಅದಕ್ಕಾಗಿ ಆ ವ್ಯಕ್ತಿ ನಮ್ ಜಿಲ್ಲೆಗೆ ಸಂಬಂಧವಿಲ್ಲ, ನಮ್ಮ ಜಿಲ್ಲೆಗೆ ಏನ್ ಕೆಲಸ ಮಾಡ್ಲಿಲ್ಲ. ಇವತ್ತು ಕಣ್ಣೀರ್ ಹಾಕೊಂಡು ನಮ್ಮ ನಾಯಕರುಗಳು ಬರ್ತಾ ಇದ್ದಾರೆ ಇಲ್ಲಿ. ನನಗೆ ಆಶ್ಚರ್ಯ ಆಗ್ತದೆ, ನಿನ್ನೆ ದಿವಸ ತುರುವೇಕೆರೆನಲ್ಲಿ, ಹೆಬ್ಬೂರಿನಲ್ಲಿ ಜನತಾ ದಳದವರು ಮುಖಂಡರುಗಳು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬಂದು ಮಾತನಾಡಿದ್ದಾರೆ. ಅವರು ಕಳೆದ ಬಾರಿ ನಮ್ ಜೊತೆ ಸೇರ್ಕೊಂಡಿದ್ರು. ನಮ್ ಜೊತೆ ಸೇರ್ಕೊಂಡು ವಾಸು ಚೆನ್ನಾಗಿ ಮಾತಾಡ್ತಾನೆ ಅದ್ರ ಬಗ್ಗೆ, ನಮ್ ಜೊತೆ ಸೇರ್ಕೊಂಡಿದ್ರು.
ಮುದ್ದನ್ಮೇಗೌಡರಿಗೆ ಕೊಡ್ಬೇಕಾದಂತ ಸೀಟನ್ನ ತಪ್ಪಿಸಿ ನಾವು ಕರ್ಕೊಂಡ್ ಬಂದಿದ್ದು, ನಾವು ಕರ್ಕೊಂಡ್ ಬಂದಿದ್ದು ಕಾಂಗ್ರೆಸ್ನವ್ರು ಕರ್ಕೊಂಡ್ ಬಂದು ಸೋಲಿಸ್ಬಿಟ್ರು. ಸ್ವಾಮಿ, ನಿಮ್ಮನ್ನ ನಾವು ಕರೆದಿರ್ಲಿಲ್ಲ. ಇದೇ ಮುದ್ದನ್ಮೇಗೌಡರು ನಾನು ಇಬ್ರು ನಿಮ್ಮ ಮನೆಗ್ ಬಂದು ಹೇಳ್ದು, ತುಮಕೂರಿಗೇನೋ ಬರ್ತಾ ಇದ್ದೀರಿ ಅಂತ ಕೇಳಿದ್ವಿ ಕೇಳಿದೀವಿ ಬರ್ತೀರಾ ಸ್ವಾಮಿ ಅಂತ ಹೇಳಿದಾಗ ಹೇಳಿದ್ರಿ ನೀವು, ನಾವ್ ಬರೋದಿಲ್ಲಪ್ಪ, ನೀವ್ ಹೆಂಗಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಾರನೇ ಬೆಳಿಗ್ಗೆ ತುಮಕೂರಿಗೆ ಬಂದು ಅರ್ಜಿ ಹಾಕ್ದವ್ರು ನೀವು ನಮ್ಮನ್ನ ಸೋಲ್ಸಿದ್ರಿ ಅಂತ ಹೇಳ್ತಾ ಇದ್ದೀರಿ. ಇವತ್ತು ಕಣ್ಣೀರ್ ಹಾಕೊಂಡು ಹೇಳ್ತೀರಿ. ಪ್ರತಿ ಚುನಾವಣೆಯಲ್ಲಿ ಕಣ್ಣೀರ್ ಅದೆಲ್ಲಿಂದ ಬರುತ್ತೋ ನನಗೆ ಗೊತ್ತಿಲ್ಲಪ್ಪ, ಯಾವ ಬಾಟ್ಲಿ ಇಟ್ಕೊಂಡಿರ್ತಾರೋ ಜೇಬಿನಲ್ಲಿ ನನಗೆ ಗೊತ್ತಿಲ್ಲ, ಆ ಕಣ್ಣೀರ್ ಬರ್ತಾನೆ ಇರುತ್ತೆ ಧಾರಾಕಾರವಾಗಿ. ನಿನ್ನೆ ಬಂದು ಒಂದು ಸ್ವಾಮಿ, ನಿನ್ನೆ ಅಧ್ಯಕ್ಷರೇ ಮತ್ತು ಮುಖ್ಯಮಂತ್ರಿಗಳೇ ಸರ್, ನಿನ್ನೆ ಬಂದು ಕುಮಾರಸ್ವಾಮಿ ಅವರು ಇಲ್ಲಿ ಒಂದು ಮಾತು ಹೇಳಿದ್ದಾರೆ, ಇಲ್ಲಿ ಒಂದು ಮಾತು ಹೇಳಿದ್ದಾರೆ, ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ನಮ್ಮ ತಾಯಂದಿರಿಗೆ, ನಮ್ಮ ಸಹೋದರಿಯರಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡಬೇಕು ಗೃಹಲಕ್ಷ್ಮಿ ಯೋಜನೆಯಿಂದ, ಅವರಿಗೆ ಮುಫತ್ತಾಗಿ ಓಡಾಡೋದಕ್ಕೆ ಬಸ್ನಲ್ಲಿ ಫ್ರೀಯಾಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆ ಗ್ಯಾರಂಟಿಯಲ್ಲಿ ನಾವು ಕೊಟ್ಟಿದ್ದೇವೆ. ಇವತ್ತು ನಿಮ್ಗೆ ಹೊಟ್ಟೆ ಉರಿ ಇರ್ಬೋದು, ಆ ಗ್ಯಾರಂಟಿ ಯಶಸ್ಸಾಗಿದೆ ಅಂತೇಳಿ ಹೊಟ್ಟೆ ಇರ್ಬೋದು, ಹೊಟ್ಟೆ ಉರಿ ಇರ್ಬೋದು. ಆದ್ರೆ ನೀವು ಆಡ್ತಕ್ಕಂಥ ಮಾತೇನು? ನಮ್ಮ ತಾಯಂದಿರ ಬಗ್ಗೆ, ಸಹೋದರಿಯರ ಬಗ್ಗೆ ಏನು ಮಾತಾಡಿದ್ದೀರಿ ನಿನ್ನೆ ದಿವಸ ನೀವು? ಅವರೆಲ್ಲ ಈ ಗ್ಯಾರಂಟಿಯಿಂದ ಅವರೆಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ ಅಂತ, ಅವರೆಲ್ಲ ಕೆಟ್ಟೋಗಿದ್ದಾರಂತೆ ನಮ್ಮ ತಾಯಂದಿರು, ಸಹೋದರಿಯರು. ಈ ಮಾತನ್ನ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತ ವ್ಯಕ್ತಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇದು ನಮ್ಮ ತಾಯಂದಿರಿಗೆ ಮಾಡಿದಂತ ಅವಮಾನ ಅಲ್ವಾ? ಇದು ಮಾಡಿದಂತ ಅವಮಾನ ಅಲ್ವಾ, ಅಪಮಾನ ಅಲ್ವಾ? ಅದಕ್ಕಾಗಿ ಸ್ನೇಹಿತರೆ, ಈ ಜನವನ್ನ ಯಾವತ್ತೂ ಕೂಡ ನಂಬೋದು ಬೇಡ. ಇವತ್ತು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಪ್ರಚಾರವನ್ನ ಮಾಡೋದಕ್ಕೆ ನಮ್ಮ ನಾಯಕರುಗಳು ಬಂದಿದ್ದಾರೆ. ಈ ದೇಶದಲ್ಲಿ ಚುನಾವಣೆ ಇವತ್ತು ಒಂದು ಹೊಸ ರೀತಿಯಲ್ಲಿ ನಡೀತಾ ಇದೆ. ಈ ಚುನಾವಣೆ ಈ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಚುನಾವಣೆ. ಈ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಾ, ಸಂವಿಧಾನ ಉಳಿಬೇಕಾ, ಈ ಎರಡು ಪ್ರಶ್ನೆಗೆ ಉತ್ತರವನ್ನ ಕೊಡ್ತಕ್ಕಂತ ಚುನಾವಣೆ ಇದು. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿಯವರೆಗೆ ನಡೆದಂತ ಎಲ್ಲ ಚುನಾವಣೆಗಳಲ್ಲಿ ಅನೇಕ ವಿಷಯಗಳ ಬಗ್ಗೆ ಚುನಾವಣೆಗಳು ನಡೆದಿದ್ದಾವೆ. ಬಡತನ ನಿರ್ಮೂಲನೆಗೆ ಚುನಾವಣೆ ನಡೆದಿದೆ, ಈ ದೇಶದ ಅಭಿವೃದ್ಧಿಗೆ ಚುನಾವಣೆ ನಡೆದಿದೆ, ಅನೇಕ ವಿಷಯಗಳ ಬಗ್ಗೆ ಚುನಾವಣೆ ನಡೆದಿದೆ. ಆದರೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಯಾವತ್ತೂ ಕೂಡ ಈ ದೇಶದಲ್ಲಿ ಚುನಾವಣೆ ನಡೆದಿಲ್ಲ. ಈ ಲೋಕಸಭೆಯಲ್ಲಿ ಧರ್ಮ ಒಂದು ಕಡೆ ಆದ್ರೆ ಅಧರ್ಮ ಮತ್ತೊಂದು ಕಡೆ ನಿಲ್ತಾ ಇದೆ ಅನ್ನೋದನ್ನ ಜನ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥ ಈ ಚುನಾವಣೆ. ಸ್ನೇಹಿತರೆ, ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತವನ್ನ ತಾವೆಲ್ಲ ನೋಡಿದ್ದೀರಿ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೆ ಬಂದಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮುಖಂಡರುಗಳು ಅನೇಕ ಭರವಸೆಗಳನ್ನ ಕೊಟ್ಟರು. ಈ ದೇಶದ ಬಡ ಜನರಿಗೆ ಮೋಸ ಮಾಡುವಂತ ರೀತಿಯಲ್ಲಿ ಅನೇಕ ಭರವಸೆಗಳನ್ನ ಕೊಟ್ಟು ಚುನಾವಣೆಯಲ್ಲಿ ಗೆದ್ರು. ಆ ಕೊಟ್ಟಂತ ಭರವಸೆಗಳು ಯಾವುದನ್ನು ಕೂಡ ಇಲ್ಲಿಯವರೆಗೆ ಈಡೇರಿಸಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಂತ ಭರವಸೆ ಎರಡು ಸಾವಿರದ ಇಪ್ಪತ್ನಾಲ್ಕಾದ್ರೂ ಕೂಡ ಆ ಭರವಸೆನ ಈಡೇರಿಸಲಿಲ್ಲ. ಒಂದು ಕಡೆ ಹದಿನೈದು ಲಕ್ಷ ಕೊಡ್ತೇವೆ ಅಂತ ಹೇಳಿದ್ರು ಪ್ರತಿಯೊಬ್ಬರಿಗೆ, ಇನ್ನೊಂದು ಕಡೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಯುವಕರಿಗೆ. ಸುಳ್ಳನ್ನ ಮಾರಾಟ ಮಾಡಿ ಈ ದೇಶದ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಂತ ಅವರು ಇನ್ನೂ ಎರಡು ಸಾವಿರದ ಇಪ್ಪತ್ನಾಲ್ಕಾದರೂ ಕೂಡ ಅವರು ಇವತ್ತು ಭರವಸೆಯನ್ನ ಈಡೇರಿಸಲಿಲ್ಲ. ಇವತ್ತು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಬಿಡುಗಡೆ ಮಾಡಿದ್ದಾರೆ. ಆ ಗ್ಯಾರಂಟಿ ಸುಳ್ಳಿನ ಗ್ಯಾರಂಟಿ ಅಂತ ಹೇಳಿ ಇವತ್ತು ನಾವು ಹೇಳಬೇಕಾಗ್ತದೆ. ಯಾಕೆಂದ್ರೆ ಆ ಸುಳ್ಳಿನ ಭರವಸೆಗಳು, ಸುಳ್ಳಿನ ಗ್ಯಾರಂಟಿಗಳು ಯಾವುದನ್ನು ಕೂಡ ಅವರು ಅನುಷ್ಠಾನ ಮಾಡೋದಿಲ್ಲ ಅಂತೇಳಿ ಈಗಾಗಲೇ ಅವರು ಪ್ರೂಫ್ ಮಾಡಿ ತೋರಿಸಿಕೊಟ್ಟಿದ್ದಾರೆ ನಮ್ಗೆ. ಸ್ನೇಹಿತರೆ, ಕಳೆದ ಹತ್ತು ವರ್ಷದಿಂದ ಏನಾಗಿದೆ ಈ ದೇಶದಲ್ಲಿ ಅಂತೇಳಿ ವಿಶ್ಲೇಷಣೆ ಮಾಡಿ ನೋಡಿದ್ರೆ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ. ಇವತ್ತು ನಾವು ಕೊಂಡುಕೊಳ್ತಕ್ಕಂತ ಅಗತ್ಯ ವಸ್ತುಗಳು, ಅದು ಬೇಳೆ ಇರ್ಬೋದು, ತೊಗರಿ ಬೇಳೆ ಇರ್ಬೋದು, ಅಥವಾ ಬೇರೆ ಬೇರೆ ಪದಾರ್ಥಗಳ ಬೆಲೆಗಳು ಜಾಸ್ತಿ ಆಗಿರೋದನ್ನ ಮಾತ್ರ ಸಾಧನೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ.
ಒಂದು ಕಡೆ ಧರ್ಮದ ಹೆಸರಿನಲ್ಲಿ ಶ್ರೀರಾಮನನ್ನ ತೆಗೆದುಕೊಂಡು ಬಂದು ಇಡೀ ದೇಶದ ಜನರಿಗೆ ತೋರಿಸ್ಕೊಂಡು ನಾವೆಲ್ಲರೂ ಕೂಡ ಹಿಂದೂಗಳು ಅಂತೇಳಿ ಬೇರೆ ಬೇರೆ ಧರ್ಮಗಳ ವಿರುದ್ಧ ಜನರನ್ನ ಎತ್ತಿಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇವತ್ತು ಸುಳ್ಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅನೇಕ ಸುಳ್ಳಿನ ಭರವಸೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಜನ ತೀರ್ಮಾನ ಮಾಡಿದ್ದಾರೆ, ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಈ ದೇಶದಲ್ಲಿ ನಾವು ಒಂದು ಪಾಠ ಕಲಿಸ್ಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಡವರ ಪರವಾಗಿ, ಅಭಿವೃದ್ಧಿಯ ಪರವಾಗಿ, ಬಡತನ ನಿರ್ಮೂಲನೆಯ ಮಾಡುವಂತಹ ಪರವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದೆ ನೂರ ಮೂವತ್ತೆಂಟು ವರ್ಷ. ಅದಕ್ಕಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಂಡಿಯಾ ಅಧಿಕಾರವನ್ನ ಹಿಡಿಬೇಕು, ಅದಕ್ಕೆ ತಮ್ಮ ಆಶೀರ್ವಾದ ಇರಬೇಕು ಸನ್ಮಾನ್ಯ ಮುದ್ದನ್ಮೇಗೌಡರಿಗೆ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು, ನಮ್ಮ ನಾಯಕರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾತನಾಡೋರಿದ್ದಾರೆ. ಯಾಕೆಂದ್ರೆ ಐದೂವರೆ ಗಂಟೆಗೆ ಹೆಲಿಕಾಪ್ಟರ್ ಟೇಕ್ ಆಫ್ ಆಗ್ಬೇಕಾಗ್ತದೆ. ಅದಕ್ಕೋಸ್ಕರ ಹೆಚ್ಚು ಸಮಯವನ್ನ ನಾನು ತಗೊಳ್ಳದೆ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ರಾಜಣ್ಣವರು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಜಯಣ್ಣ ಇರ್ಬೋದು, ಷಡಕ್ಷರಿ ಇರ್ಬೋದು, ಅವರೆಲ್ಲ ನೀವೇ ಮಾತಾಡಿ ಅಂತೇಳಿ ನನ್ನೊಬ್ಬನಿಗೆ ಆಥರೈಸ್ ಮಾಡಿ ಮಾಡಿದ್ದಾರೆ. ಹಾಗಾಗಿ ನಾನು ಅವರೆಲ್ಲರ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ, ಮುದ್ದನ್ಮೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.